ಶ್ರೀ ಪರಂಜ್ಯೋತಿಯವರ ಪವಾಡ ಇದು ಒಡಿಶಾದ ಜೈಪುರ್ನ ಬಿರಾಕಿಶೋರ್ ಪಾಂಡಾ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನನ್ನ ಒಂದು ಮೂತ್ರಪಿಂಡದಲ್ಲಿ ಏಳು ಮಿಲಿಮೀಟರ್ ಗಾತ್ರದ ಕಲ್ಲಿದ್ದ ಕಾರಣ ನಾನು ತೀವ್ರವಾದ ನೋವನ್ನು ಅನುಭವಿಸುತ್ತಿದ್ದೆ. ಬಹಳಷ್ಟು ಕಾಲ ನಾನು ಔಷಧಿಗಳನ್ನು ತೆಗೆದುಕೊಂಡರೂ ಪ್ರಯೋಜನವಾಗಲಿಲ್ಲ. ಕಲ್ಲನ್ನು ತೆಗೆಯಲು ನಾನು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕೆಂದು ವೈದ್ಯರು ಅಭಿಪ್ರಾಯಪಟ್ಟರು. ಆದರೆ ಅದು ನನಗೆ ಬೇಕಿರಲಿಲ್ಲ. ನಾನು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದೆ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಹೋಮವಾದ ನಂತರ ನೋವು ಕ್ರಮೇಣ ಕಮ್ಮಿಯಾಯಿತು. ಈಗ ನಾನು ಇನ್ನೊಂದು ತಪಾಸಣೆಗಾಗಿ ಹೋದೆ. ಅಲ್ಟ್ರಾಸೌಂಡ್ ಪರೀಕ್ಷೆಯನ್ನು ಮಾಡಿದ ನಂತರ ವೈದ್ಯರು ನನ್ನ ಮೂತ್ರಪಿಂಡದಲ್ಲಿ ಕಲ್ಲು ಇಲ್ಲವೆಂದು ಉದ್ಗರಿಸಿದರು. ನನ್ನ ಆರೋಗ್ಯ ಪ್ರದಾತರ ಆಶೀರ್ವಾದವು ಪವಾಡ ಸದೃಶವಾಗಿ ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸಿತು. ನನ್ನ ಪ್ರಾರ್ಥನೆಗಳಿಗೆ ಉತ್ತರಿಸಿದ್ದಕ್ಕಾಗಿ ನನ್ನ ದೈವಕ್ಕೆ ನಾನು ಎಂದೆಂದೂ ಕೃತಜ್ಞನಾಗಿದ್ದೇನೆ.